ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಜಾನ್ವರಿ ಹತ್ತನೇ ತಾರೀಕು ಶುಕ್ರವಾರ ನಾವು ವೈಕುಂಠ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಎಲ್ಲರೂ ಭಕ್ತಿ ಶ್ರದ್ಧೆಯಿಂದ ತುಂಬ ವಿಶೇಷವಾಗಿ ಆಚರಣೆಯನ್ನು ಮಾಡ್ತಕ್ಕಂಥ ಏಕಾದಶಿ ಅಂತಲೇ ಹೇಳ್ಬೋದು. ಈ ವೈಕುಂಠ ಏಕಾದಶಿಯನ್ನು ನಾವು ಯಾಕೆ ಆಚರಣೆಯನ್ನು ಮಾಡಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣಂತೆ. ಹಾಗೆಯೇ ಮಾರನೇ ದಿವಸ ಹನ್ನೊಂದನೇ ತಾರೀಕು ಶನಿವಾರ ಮುಕ್ಕೋಟಿ ದ್ವಾದಶಿ ಇದೆ. ಯಾಕೆ ಹೀಗೆ ಮುಕ್ಕೋಟಿ ದ್ವಾದಶಿ ಅಂತ ಈ ಒಂದು ದ್ವಾದಶಿಯನ್ನು ಕರೀತಾರೆ, ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣಂತೆ ಸ್ನೇಹಿತರೆ. ಧನುರ್ಮಾಸದಲ್ಲಿ ಬರ್ತಕ್ಕಂತಹ ಅಂದರೆ ಪುಷ್ಯ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ನಾವು ವೈಕುಂಠ ಏಕಾದಶಿ ಅಂತ ಆಚರಣೆಯನ್ನು ಮಾಡ್ತೀವಿ. ಆ ದಿವಸ ವೈಕುಂಠ ಲೋಕದ ಉತ್ತರ ಬಾಗಿಲು ತೆರೆದಿರುತ್ತೆ ಅಂತ ಹೇಳ್ತಾರೆ. ಆ ಒಂದು ಬಾಗಿಲಿನ ಮೂಲಕ ನಾರಾಯಣ ಭಗವಂತ ಮುಕ್ಕೋಟಿ ದೇವತೆಗಳಿಗೆ ದರ್ಶನವನ್ನು ನೀಡ್ತಾನೆ ಅಂತ ಒಂದು ಪ್ರತೀತಿ ಇದೆ. ಹಾಗಾಗಿ ಈ ಒಂದು ವೈಕುಂಠ ಏಕಾದಶಿಯನ್ನು ವಿಶೇಷವಾಗಿ ಆಚರಣೆಯನ್ನು ಮಾಡ್ತೀವಿ. ಇನ್ನು ಎಲ್ಲ ವಿಷ್ಣು ದೇವಾಲಯಗಳಲ್ಲಿನೂ ವೈಕುಂಠ ದ್ವಾರವನ್ನು ನಿರ್ಮಿಸಿರ್ತಾರೆ. ಆ ದ್ವಾರದ ಮೂಲಕ ಎಲ್ಲ ಭಕ್ತರೂ ಪ್ರವೇಶ ಮಾಡಿ ಭಗವಂತನ ದರ್ಶನವನ್ನು ಮಾಡ್ಕೊತೀವಿ. ಇನ್ನು ಈ ಏಕಾದಶಿಗೆ ಸಂಬಂಧಿಸಿದಂತೆ ಭಾಗವತದಲ್ಲಿ ಏನು ಹೇಳ್ತಾರೆ, ಒಂದು ಕೃಷ್ಣನ ಕಥೆಯನ್ನು ತಿಳ್ಕೊಳ್ಳೋಣಂತೆ. ನಂದ ಅಂದರೆ ಕೃಷ್ಣನ ತಂದೆ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಏಕಾದಶಿ ವ್ರತಗಳನ್ನು ತಪ್ಪದೆ ಆಚರಣೆಯನ್ನು ಮಾಡ್ತಾ ಇರ್ತಾನೆ. ಹೀಗೆ ಒಮ್ಮೆ ಏಕಾದಶಿ ವ್ರತ ಮಾಡಿ ಮರುದಿವಸ ಅಲ್ಪ ದ್ವಾದಶಿ ಇರುತ್ತೆ, ಅಂದರೆ ಸ್ವಲ್ಪ ಹೊತ್ತೇ ದ್ವಾದಶಿ ಇರುತ್ತಲ್ಲ, ಅದಕ್ಕೆ ಅಲ್ಪ ದ್ವಾದಶಿ ಅಂತ ಕರೀತಾರೆ. ಹಾಗಿದ್ದಾಗ ಬೇಗನೆ ಸ್ನಾನವನ್ನು ಮಾಡಿ ಪಾರಣೆಯನ್ನು ಮಾಡಬೇಕು ಅಂತ ನಿಯಮಗಳು ಇರ್ತವೆ. ಹಾಗೆ ಒಂದು ದ್ವಾದಶಿ ಬರುತ್ತೆ, ಅಲ್ಪ ದ್ವಾದಶಿ ಇರುತ್ತೆ. ಆದ ಕಾರಣ ನಸುಕಿನಲ್ಲಿನೇ ಹೋಗ್ಬಿಟ್ಟು ಯಮುನಾ ನದಿಯಲ್ಲಿ ಸ್ನಾನವನ್ನು ಮಾಡಿ ಬರ್ತೇನೆ ಅಂತ ಹೋಗಿರ್ತಾನೆ ನಂದ. ಆ ಸಮಯದಲ್ಲಿ ರಾಕ್ಷಸರ ಸಂಚಾರ ಇರುತ್ತೆ ಇನ್ನು, ಯಾಕೆ ಅಂದರೆ ಇನ್ನು ಉಷಾಕಾಲ ಆಗಿರೋದಿಲ್ಲ, ಆದ ಕಾರಣ ರಾಕ್ಷಸರು ಸಂಚಾರವನ್ನು ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಸ್ನೇಹಿತರೆ, ರಾತ್ರಿ ಸಮಯದಲ್ಲಿ ಯಾವಾಗಲೂ ನದಿ ಸ್ನಾನವನ್ನು ಮಾಡಬಾರ್ದು ಅಂತ ಶಾಸ್ತ್ರಗಳು ಹೇಳ್ತವೆ. ಯಾಕೆ ಅಂದರೆ ರಾಕ್ಷಸರ ಸಂಚಾರ ಇರುತ್ತೆ ಅಂತ. ಹಾಗಿದ್ದಾಗ ಆ ರಾತ್ರಿ ಕಾಲದಲ್ಲಿ ನಂದ ನದಿಗೆ ಇಳಿದು ಸ್ನಾನವನ್ನು ಮಾಡ್ತಾ ಇರ್ತಾನೆ. ಇದನ್ನು ವರುಣ ನೋಡ್ಬಿಡ್ತಾನೆ. ನೋಡಿಬಿಟ್ಟು ನಂದನನ್ನು ತನ್ನ ಲೋಕಕ್ಕೆ ಕರ್ಕೊಂಡು ಹೋಗ್ತಾನೆ, ವರುಣ ಲೋಕಕ್ಕೆ. ಇನ್ನು ಈ ಕಡೆ ನಂದ ಸ್ನಾನಕ್ಕೆ ಹೋಗಿದ್ದ ನದಿಗೆ ಇನ್ನೂ ಬಂದೇ ಇಲ್ಲ ಅಂತ ಹೇಳಿಬಿಟ್ಟು ಅಲ್ಲಿರ್ತಕ್ಕಂಥ ಗೋಪಾಲಕರೆಲ್ಲ ಚಿಂತೆಯನ್ನು ಮಾಡ್ತಾ ಇರ್ತಾರೆ. ಅದನ್ನು ಕೃಷ್ಣ ಬಲರಾಮರಿಗೆ ತಿಳಿಸ್ತಾರೆ, ಹೀಗೆ ನಿಮ್ಮ ತಂದೆ ಸ್ನಾನಕ್ಕಾಗಿ ನದಿಗೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ ಅಂತ. ಆಗ ಕೃಷ್ಣ ವಿಷಯವನ್ನು ತಿಳ್ಕೊಂಡು ಗೋಪಾಲಕರಿಗೆಲ್ಲ ಹೇಳ್ತಾನೆ, ಏನು ಭಯ ಪಡಬೇಡ್ರಿ, ನಾನು ಈಗ ಕೃಷ್ಣಾವತಾರದಲ್ಲಿ ಇದ್ದೇನೆ, ಹಾಗಾಗಿ ನನ್ನ ತಂದೆಯಾದಂತಹ ನಂದನನ್ನು ಕರೆದುಕೊಂಡು ಬರ್ತೇನೆ ಅಂತ ಹೇಳಿ ಗೋಪಾಲಕರಿಗೆ ಹೇಳಿಬಿಟ್ಟು ವರುಣಲೋಕಕ್ಕೆ ಹೋಗ್ತಾನೆ ಭಗವಂತ.
ಅಲ್ಲಿ ವರುಣಲೋಕದಲ್ಲಿ ಕೃಷ್ಣನನ್ನು ನೋಡಿದಂತಹ ವರುಣ ಸಂತೋಷಗೊಂಡು ಕೃಷ್ಣನನ್ನು ಬರಮಾಡ್ಕೊಳ್ತಾನೆ. ತನ್ನೆಲ್ಲ ಸೇವೆಗಳನ್ನು ಭಗವಂತನಿಗೆ ಅರ್ಪಣೆಯನ್ನು ಮಾಡ್ತಾನೆ. ಸೇವಕರಿಂದ ಆದಂತಹ ತಪ್ಪನ್ನು ಕ್ಷಮಿಸಬೇಕು ಅಂತ ಕೃಷ್ಣನನ್ನು ಕೇಳ್ಕೊತಾನೆ ವರುಣ. ಆಗ ಶ್ರೀಕೃಷ್ಣ ಪರಮಾತ್ಮ ವರುಣನಿಗೆ ಆಶೀರ್ವಾದವನ್ನು ಮಾಡಿ ನಂದನನ್ನು ಕರ್ಕೊಂಡು ಯಮುನಾ ತೀರಕ್ಕೆ ವಾಪಸ್ ಬರ್ತಾನೆ. ಇನ್ನು ಯಮುನಾ ತೀರಕ್ಕೆ ವಾಪಸ್ ಬಂದಂತಹ ನಂದ ಏನು ಮಾಡ್ತಾನೆ, ಗೋಪಾಲಕರಿಗೆಲ್ಲ ಹೇಳ್ತಾನೆ ಏನಂತ, ವರುಣಲೋಕದಲ್ಲಿ ಕೃಷ್ಣನ ನಿಜರೂಪವನ್ನು ನಾನು ಕಂಡೆ, ಅಂತಹ ಭವ್ಯ ಸ್ವಾಗತ ಎಲ್ಲವನ್ನ ಗೋಪಾಲಕರಿಗೆ ವರ್ಣನೆಯನ್ನು ಮಾಡಿ ನಂದ ಹೇಳ್ತಾನೆ. ಆಗ ಗೋಪಾಲಕರೆಲ್ಲ ಹೇಳ್ತಾರೆ, ಅಯ್ಯೋ ನಮಗೆ ಶ್ರೀಮನ್ನಾರಾಯಣನನ್ನು ದರ್ಶನ ಮಾಡುವಂತಹ ಭಾಗ್ಯ ಇಲ್ಲದೆ ಇರೋ ಥರ ಆಯ್ತಲ್ಲ ಅಂತ ಹೇಳಿ ಗೋಪಾಲಕರೆಲ್ಲ ಹೇಳ್ತಾರೆ. ಇದನ್ನು ತಿಳಿದಂತಹ ಕೃಷ್ಣ ಪರಮಾತ್ಮ ಏನು ಮಾಡ್ತಾನೆ ಅಂತಂದರೆ ಗೋಪಾಲಕರಿಗೆ ಹೇಳ್ತಾನೆ, ನೀವೆಲ್ಲ ಹೋಗ್ಬಿಟ್ಟು ಯಮುನಾ ತೀರದ ಬ್ರಹ್ಮಕುಂಡದಲ್ಲಿ ಸ್ನಾನವನ್ನು ಮಾಡಿಕೊಂಡು ಬನ್ನಿ ಅಂತ ಹೇಳ್ತಾನೆ. ಗೋಪಾಲಕರು ಸ್ನಾನವನ್ನು ಮಾಡಿ ಬರ್ತಿದ್ದಂತೆಯೇ ವೈಕುಂಠ ಲೋಕ ಗೋಚರಿಸುತ್ತೆ ಅಲ್ಲಿ. ಆಗ ಶ್ರೀಕೃಷ್ಣನ ದಿವ್ಯವಾದಂತಹ ಅನೇಕ ರೂಪಗಳನ್ನು ಗೋಪಾಲಕರಿಗೆಲ್ಲನೂ ಭಗವಂತ ತೋರಿಸ್ತಾನೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ಒಂದು ಏಕಾದಶಿಯನ್ನು ವೈಕುಂಠ ಏಕಾದಶಿ ಅಂತ ಕರೆಯಲಾಗುತ್ತೆ. ಹಾಗಾಗಿ ವೈಕುಂಠ ಏಕಾದಶಿಯ ದಿವಸ ಎಲ್ಲ ದೇವಾನುದೇವತೆಗಳಿಗೆ ಮತ್ತು ಭಕ್ತರಿಗೂ ಸಹ ಭಗವಂತ ವೈಕುಂಠ ಲೋಕದಿಂದ ದರ್ಶನವನ್ನು ಕೊಡ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ತುಂಬ ವಿಶೇಷವಾದಂಥ ಏಕಾದಶಿ ಸ್ನೇಹಿತರೆ. ಇನ್ನು ಮಾರನೇ ದಿವಸ ಮುಕ್ಕೋಟಿ ದ್ವಾದಶಿ ಅಂತ ನಾವು ಯಾಕೆ ಆಚರಣೆಯನ್ನು ಮಾಡ್ತೀವಿ ಅಂತಂದರೆ, ಈ ಒಂದು ಧನುರ್ಮಾಸದ ಶುಕ್ಲ ಪಕ್ಷದ ದ್ವಾದಶಿಯನ್ನು ನಾವು ಮುಕ್ಕೋಟಿ ದ್ವಾದಶಿ ಅಂತ ಆಚರಣೆಯನ್ನು ಮಾಡ್ತೀವಿ. ಏಕಾದಶಿಯ ಮರುದಿನ ದ್ವಾದಶಿ ಮೂವತ್ತ್ಮೂರು ಕೋಟಿ ದೇವತೆಗಳು ತಿರುಮಲೆಯಲ್ಲಿ ಇರ್ತಕ್ಕಂತಹ ಸ್ವಾಮಿ ಪುಷ್ಕರಣಿ ತೀರ್ಥದ ಸ್ನಾನವನ್ನು ಮಾಡ್ತಾರಂತೆ. ಅದಕ್ಕೋಸ್ಕರ ಇದನ್ನು ಮುಕ್ಕೋಟಿ ದ್ವಾದಶಿ ಅಂತ ಹೆಸರು ಬಂತು ಅಂತ ಹೇಳ್ತಾರೆ. ಹಾಗಾಗಿ ಇಂತಹ ಒಂದು ಏಕಾದಶಿ ದ್ವಾದಶಿಗಳನ್ನು ತುಂಬ ಜನ ಒಳ್ಳೊಳ್ಳೆ ತೀರ್ಥಕ್ಷೇತ್ರಗಳಲ್ಲಿ ಆಚರಣೆಯನ್ನು ಮಾಡ್ತಾರೆ. ಸ್ವಯಂ ವ್ಯಕ್ತ ಕ್ಷೇತ್ರಗಳು ಅಂತ ಕರಿತೀವಿ. ಮಹಾವಿಷ್ಣುವಿನ ದರ್ಶನವನ್ನು ಪಡೀತಾರೆ ಅಂತ ಕಡೆ ಹೋಗಿ ತುಂಬ ಶ್ರೇಷ್ಠ ಅಂತ. ಮತ್ತು ತಿರುಮಲೆಗೆ ತುಂಬ ಜನ ಹೋಗ್ತಾರೆ ಸ್ನೇಹಿತರೆ. ಇವಾಗ ಇಂತಹ ಅನೇಕ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ವೈಕುಂಠ ಏಕಾದಶಿ ಮತ್ತು ಮುಕ್ಕೋಟಿ ದ್ವಾದಶಿಯನ್ನು ಆಚರಣೆಯನ್ನು ಮಾಡ್ತಾರೆ. ಇನ್ನು ಈ ಏಕಾದಶಿಯ ಬಗ್ಗೆ ತುಂಬ ಜನ ಡೌಟ್ಗಳನ್ನು ಇಟ್ಕೊಂಡಿರ್ತೀರ, ಕೆಲವೊಂದು ಅನುಮಾನಗಳು ನನಗೆ ಪ್ರಶ್ನೆಗಳಾಗಿ ಬಂದಿದೆ, ಹಾಗಾಗಿ ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಂತೆ. ವೈಕುಂಠ ಏಕಾದಶಿ ದಿವಸ ಉಪವಾಸವನ್ನು ಮಾಡಬೇಕಾ ಅಥವಾ ಫಲಹಾರ ಏನಾದರೂ ತಗೋಬೋದಾ ಅಂತ ನಿಮಗೆಲ್ಲ ಅನಿಸಿರುತ್ತೆ, ಅದ್ರ ಬಗ್ಗೆ ತಿಳಿಸ್ತೀನಂತೆ. ಎಲ್ಲ ಏಕಾದಶಿಯಂದೂ ಉಪವಾಸವನ್ನು ಮಾಡಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಇನ್ನು ಫಲಹಾರಗಳನ್ನು ನಾವು ತಿನ್ಬೋದಾ ಅಂತ ಕೇಳಿದ್ರೆ, ಎಲ್ಲ ಏಕಾದಶಿಗಳು ಉಪವಾಸವನ್ನು ಮಾಡಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಆದರೆ ಅಶಕ್ತರು, ಬಸರಿ ಹೆಂಗಸರು ಮತ್ತು ಬಾಣಂತಿಯರು, ಎಂಟು ವರ್ಷದಕ್ಕಿಂತ ಕೆಳಗಿರ್ತಕ್ಕಂತಹ ಮಕ್ಕಳು ಮತ್ತು ಎಂಬತ್ತು ವರ್ಷ ದಾಟಿದವರು, ಇಂಥವರೆಲ್ಲರೂ ಫಲಹಾರವನ್ನು ಮಾಡ್ಬೋದು ಅಂತ ಹೇಳ್ತಾರೆ. ಇನ್ನು ಬೇರೆ ಬೇರೆ ಕಾರಣಗಳಿಂದ ಉಪವಾಸ ಮಾಡಲಿಕ್ಕೆ ಆಗದೇ ಇರೋರು, ಅಂದರೆ ಏನಾದರೂ ರೋಗ ರುಜಿನಗಳಿದ್ದರೆ, ಏನಾದರೂ ಆರೋಗ್ಯದ ತೊಂದರೆ ಇದ್ದರೆ ಅಂಥವರು ಸಹ ಹಣ್ಣು, ಹಾಲು ಇಂಥವುದನ್ನು ತಿನ್ಬೋದು. ಮತ್ತು ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿರೋ ಹಾಗೇ ಸಜ್ಜಿಗೆ ಹೀಗೆ ಮಾಡಿಕೊಂಡು ತಿನ್ಬೋದು ಅಂತ ಹೇಳ್ತಾರೆ. ಅಂದರೆ ಉಪ್ಪು ರಹಿತವಾದಂತಹ ಪದಾರ್ಥಗಳು, ಉಪ್ಪು, ಮಸಾಲೆ, ಒಗ್ಗರಣೆ ಹಾಕಿರೋದು, ಈ ಥರ ಪದಾರ್ಥಗಳನ್ನು ಬಿಟ್ಟು ಸಿಹಿ ಏನಾದರೂ ಮಾಡಿಕೊಂಡು ತಿನ್ಬೋದು ಸ್ನೇಹಿತರೆ. ಇನ್ನು ಕೆಲವೊಂದು ಪ್ರಶ್ನೆಗಳು ಬಂದಿದ್ದಾವೆ. ನಾವು ಈ ಏಕಾದಶಿಯನ್ನು ಮಾಡ್ತೀವಿ ಅಂದರೆ ವೈಕುಂಠ ಏಕಾದಶಿಯನ್ನು ಮಾಡ್ತೀವಿ, ಇದನ್ನು ಮಾಡಿದ್ರೆ ಪ್ರತಿಯೊಂದು ಏಕಾದಶಿನೂ ಮಾಡಲೇಬೇಕಾ ಅಂತ ಕೇಳಿದ್ದೀರಾ. ಹಾಗೆ ಒಂದು ಏಕಾದಶಿ, ಎರಡು ಏಕಾದಶಿ ಅಂತ ಏನು ನಿರ್ಬಂಧಗಳಿಲ್ಲ ಸ್ನೇಹಿತರೆ. ಏಕಾದಶಿ ಅಂತಂದರೆ ಪ್ರತಿಯೊಂದು ಏಕಾದಶಿಗೂ ಮಹತ್ವ ಇದೆ. ಹಾಗಾಗಿ ಇದನ್ನು ಮಾಡಿದ ಮೇಲೆ ಕಂಟಿನ್ಯೂಸ್ ಆಗಿ ಮಾಡಬೇಕಾ ಅಂತ ಹಾಗಲ್ಲ, ಪ್ರತಿಯೊಂದು ಏಕಾದಶಿನೂ ಮಾಡಲೇಬೇಕು. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡಿರಿ ಅಂತ ಹೇಳ್ತೀನಿ. ಸಾಧ್ಯವಾದಷ್ಟು ಉಪವಾಸ ಮಾಡೋದಕ್ಕೆ ಪ್ರಯತ್ನ ಮಾಡಿರಿ. ಆಗೋಲ್ಲ ಅನ್ನೋರು ಮಾತ್ರ ಹಣ್ಣು, ಹಾಲು ಹೇಳ್ದಂಗೆ ಏನಾದರೂ ತಿನ್ಬೋದು. ಇನ್ನು ಕೆಲವೊಬ್ಬರಿಗೆ ಪ್ರಶ್ನೆ ಬರ್ಬೋದು, ಕೆಲವು ದೇವಸ್ಥಾನಗಳಲ್ಲಿ ಏಕಾದಶಿ ದಿವಸ ಅಂದರೆ ವೈಕುಂಠ ಏಕಾದಶಿ ದಿವಸ ಪ್ರಸಾದವನ್ನು ಕೊಡ್ತಾರೆ, ಅದನ್ನು ತಿನ್ನಬೇಕಾ ತಿನ್ನಬಾರ್ದಾ? ನಾವು ಕೆಲವೊಂದು ದೇವಸ್ಥಾನಗಳಲ್ಲಿ ನೋಡ್ತಾ ಇರ್ತೀವಿ, ವೈಕುಂಠ ಏಕಾದಶಿ ದಿವಸ ಪೊಂಗಲ್ಲು, ಹುಗ್ಗಿ, ಚಿತ್ರಾನ್ನ, ಅವಲಕ್ಕಿ ಈ ಥರ ಕೊಡ್ತಾ ಇರ್ತಾರೆ. ಅದನ್ನು ತಗೋಬೇಕಾ, ತಿನ್ನಬೇಕಾ, ತಿನ್ನಬಾರ್ದಾ, ಪ್ರಸಾದ ಅಲ್ವಾ, ಏನು ಮಾಡಬೇಕು ಅಂತ ನಿಮಗೆಲ್ಲ ಅನಿಸಿರ್ಬೋದು. ಈಗ ಪ್ರಸಾದವನ್ನು ಇಸ್ಕೊಳ್ಳೋದಕ್ಕೆ ಹೋಗಬಾರ್ದು. ಫಸ್ಟ್ ಆಫ್ ಆಲ್ ನಾನು ಹೇಳೋದೇನು ಅಂತಂದರೆ ಪ್ರಸಾದವನ್ನು ತೊಗೊಳೋದಕ್ಕೆ ಹೋಗಬೇಡ್ರಿ. ನೀವು ಏನಕ್ಕೆ ಹೋಗಿರ್ತೀರ, ದೇವರ ದರ್ಶನವನ್ನು ಮಾಡಿಕೊಂಡು ನೀವು ಆಚೆ ಕಡೆ ಬರಬೇಕೇ ವಿನಃ ಪ್ರಸಾದವನ್ನು ತೊಗೊಳೋದಕ್ಕೆ ಹೋಗಬೇಡ್ರಿ. ತೊಗೊಂಡು ಅದನ್ನು ತಿನ್ನಬೇಕಾ ತಿನ್ನಬಾರ್ದಾ, ಎಸಿಬೇಕಾ, ಇದೆಲ್ಲ ಪ್ರಶ್ನೆ ಬರುತ್ತೆ. ಹಾಗಾಗಿ ಅಂಥ ಗೊಂದಲವನ್ನೇ ನೀವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡ್ರಿ. ದೇವ್ರಿಗೆ ಕೈ ಮುಗಿರಿ, ಸೀದಾ ಮನೆ ಕಡೆಗೆ ಬರ್ತಾಯಿರಿ. ಅವತ್ತಿನ ದಿವಸ ಯಾವುದೇ ರೀತಿಯ ಪದಾರ್ಥಗಳನ್ನು ನಾವು ಸ್ವೀಕಾರವನ್ನು ಮಾಡಬಾರ್ದು ಸ್ನೇಹಿತರೆ. ಇನ್ನು ವೈಕುಂಠ ಏಕಾದಶಿ ದಿವಸ ಉಪವಾಸವನ್ನು ಮಾಡಿದರೆ ಏನು ಫಲ ಅಂತ ತಿಳ್ಕೊಳ್ಳೋಣಂತೆ. ಇಪ್ಪತ್ನಾಲ್ಕು ಏಕಾದಶಿ ಉಪವಾಸ ಮಾಡಿದಂಥ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಅಷ್ಟು ಒಂದು ಮಹತ್ವ ಇದೆ ಸ್ನೇಹಿತರೆ. ಇನ್ನು ಏಕಾದಶಿಗೆ ಅಭಿಮಾನಿ ದೇವತೆ ಯಾರು ಅಂತ ನೋಡೋದಾದರೆ ದಶಮಿ, ಏಕಾದಶಿ, ದ್ವಾದಶಿ ಮೂರು ದಿನಕ್ಕೂ ಶ್ರೀಹರಿ ಭಗವಂತನೇ ಅಭಿಮಾನಿ ದೇವತೆ ಆಗಿರ್ತಾನೆ. ಹಾಗಾಗಿ ನಾವು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ ಅಂತಂದರೆ ದಶಮಿ ಒಂದು ಹೊತ್ತು ಊಟವನ್ನು ಮಾಡಬೇಕು. ಇದ್ರ ಬಗ್ಗೆನೂ ಪ್ರಶ್ನೆ ಬರುತ್ತೆ, ಪ್ರತಿ ಬಾರಿಯೂ ನಾನು ಹೇಳ್ತೀನಿ ಸ್ನೇಹಿತರೆ. ದಶಮಿ ದಿವಸ ಬೆಳಗ್ಗೆ ತಿಂಡಿ ಏನು ತಿನ್ನಬೇಡ್ರಿ. ಒಂದು ಹೊತ್ತು ನೀವು ಹನ್ನೆರಡು ಗಂಟೆಗೋ ಒಂದು ಗಂಟೆಗೋ ಎಷ್ಟು ಗಂಟೆಗೆ ಊಟ ಮಾಡ್ತೀರೋ ಒಂದು ಹೊತ್ತು ಊಟವನ್ನು ಮಾಡ್ಬೋದು, ಹೊಟ್ಟೆ ತುಂಬ ಊಟ ಮಾಡ್ಬೋದು. ರಾತ್ರಿ ಏನಾದರೂ ಫಲಹಾರವನ್ನು ತಿನ್ಬೋದು. ಯಾವ ಫಲಹಾರ ತಿನ್ನಬೇಕು ಅಂತ ನೀವು ಕೇಳ್ತೀರಾ? ಚಪಾತಿ, ಉಪ್ಪಿಟ್ಟು, ಅವಲಕ್ಕಿ, ದೋಸೆ, ಇಡ್ಲಿ ಏನಾದರೂ ತಿನ್ಬೋದು. ದಶಮಿ ದಿವಸ ಫಲಹಾರವನ್ನು ರಾತ್ರಿ ಹೊತ್ತು ತಿನ್ಬೋದು. ತುಂಬ ಜಾಸ್ತಿ ಎಣ್ಣೆ ಪದಾರ್ಥಗಳು, ಹುಳಿ ಪದಾರ್ಥಗಳು, ಖಾರ ಜಾಸ್ತಿ ಇರೋದು, ಮಸಾಲೆ ಜಾಸ್ತಿ ಇರೋದು ತಿನ್ನೋದಕ್ಕೆ ಹೋಗಬೇಡ್ರಿ. ಯಾಕೆ ಅಂತಂದರೆ ಏಕಾದಶಿ ಉಪವಾಸವನ್ನು ಮಾಡೋದಕ್ಕೆ ಅದು ಸ್ವಲ್ಪ ಕಷ್ಟ ಮಾಡುತ್ತೆ ನಮ್ಮ ದೇಹಕ್ಕೆ. ಹಾಗಾಗಿ ಸ್ವಲ್ಪ ತುಪ್ಪ ಜಾಸ್ತಿ ಇರೋ ಐಟಮ್ಸು, ಸಿಹಿ ಸ್ವಲ್ಪ ಮಾಡ್ಕೊಂಡು ತಿನ್ನಿರಿ ಹಿಂದಿನ ದಿವಸ, ದಶಮಿ ದಿವಸ. ಹಾಗಾಗಿ ಇಷ್ಟು ನೀವು ಮಾಡ್ಕೋಬೋದು. ಇನ್ನು ದ್ವಾದಶಿ ದಿವಸ ಬೆಳಗ್ಗೆ ಪಾರಣೆಯ ಸಮಯ ಹೇಳಿರ್ತೀವಲ್ವ, ಆ ಪಾರಣೆಯ ಸಮಯಕ್ಕೆ ಊಟವನ್ನು ಮಾಡಿರಿ, ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಭಗವಂತನಿಗೆ ನೈವೇದ್ಯ ಮಾಡಿದ್ದು ಆಗೋದಿಲ್ಲ, ಕೆಲಸಗಳಿಗೆ ಹೋಗ್ತೀವಿ ಅನ್ನೋರು ಬೆಳಗ್ಗೆ ಹಾಲು, ಸಕ್ಕರೆ ದೇವರಿಗೆ ಏನಾದರೂ ನೈವೇದ್ಯವನ್ನು ಮಾಡಿ ನೀವು ಏನಾದರೂ ಟಿಫನ್ ತಿಂದು ಹೋಗ್ಬೋದು. ಇಲ್ಲ ಸಮಯ ಇದೆ ನಾವು ಮನೆಯಲ್ಲೇ ಇರ್ತೀವಿ ಅನ್ನೋರು ಆ ಸಮಯಕ್ಕೆ ಅಡುಗೆಯನ್ನು ಮಾಡಿಕೊಂಡು ದೇವ್ರಿಗೆ ನೈವೇದ್ಯ ಮಾಡಿ ಊಟವನ್ನು ಮಾಡಿರಿ. ನೀವು ಕೆಲಸಗಳಿಗೆ ಹೋಗೋರು ಸಹ ಬೆಳಗ್ಗೆ ಈ ಇದೊಂದು ಮಾಡ್ಕೋಬೋದು ಸ್ನೇಹಿತರೆ. ಬೆಳಗ್ಗೆ ಬೇಗ ಏನಾಗುತ್ತೋ ಅದು ಸ್ವಲ್ಪ ಅಡುಗೆಯನ್ನು ಮಾಡಿಕೊಂಡು ದೇವ್ರಿಗೆ ನೈವೇದ್ಯ ಮಾಡಿ ಕೃಷ್ಣಾರ್ಪಣೆ ಹೇಳಿ ಅದನ್ನು ನೀವು ಸ್ವಲ್ಪ ತಿನ್ಕೊಂಡು ಹೋಗ್ಬೋದು. ಡಬ್ಬಿಗೇನಾದರೂ ತಿಂಡಿ ಮಾಡಿಕೊಂಡು ತೊಗೊಂಡು ಹೋಗ್ಬೋದು. ಇನ್ನು ದ್ವಾದಶಿ ದಿವಸ ಬೆಳಗ್ಗೆ ಪಾರಣೆಯನ್ನು ಮಾಡಿದ್ಮೇಲೆ ಮತ್ತೆ ಏನು ಸ್ವೀಕಾರ ಮಾಡಬಾರ್ದು ಸಂಜೆ ತನಕನೂ. ಸಂಜೆ ಆದಷ್ಟು ಬೇಗ ನೀವು ಟಿಫನ್ ಮಾಡಿಕೊಂಡು ತಿನ್ಬೋದು ಸ್ನೇಹಿತರೆ. ಹೊತ್ತು ಮುಳುಗೋದ್ರೊಳಗೆ ಟಿಫನ್ ಮಾಡ್ಕೊಂಡು ತಿನ್ಬೋದು. ಇಲ್ಲ ನೀವು ರಾತ್ರಿ ತನಕ ನಾವು ಇರ್ತೀವಿ ಹಾಲು ಅದು ಕುಡ್ಕೊಂಡು ಅಂದರೆ ರಾತ್ರಿ ನೀವು ಫಲಹಾರ ಸೇಮ್ ದಶಮಿ ದಿವಸ ಯಾವ ಥರ ಫಲಹಾರ ಅಂತ ಹೇಳಿದ್ನೋ ಅದೇ ಥರ ಮಾಡಿಕೊಂಡು ತಿನ್ಬೋದು. ಹೀಗೆ ನಾವು ದಶಮಿ, ಏಕಾದಶಿ, ದ್ವಾದಶಿ ಮೂರು ದಿನಗಳು ಆಚರಣೆಯನ್ನು ಮಾಡಿದ್ರೆ ಪೂರ್ತಿ ಏಕಾದಶಿ ಮಾಡಿದಂತಹ ಫಲ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದಿಷ್ಟೂ ವೈಕುಂಠ ಏಕಾದಶಿಯ ಆಚರಣೆ ಹಾಗೆ ಮುಕ್ಕೋಟಿ ದ್ವಾದಶಿಯ ಆಚರಣೆ ಸ್ನೇಹಿತರೆ. ಪ್ರತಿ ಏಕಾದಶಿಯು ಹೇಗೆ ಆಚರಣೆಯನ್ನು ಮಾಡ್ತೀವೋ ಅದೇ ಥರನೇ ಸ್ವಲ್ಪ ವಿಶೇಷವಾದ ಏಕಾದಶಿ ವೈಕುಂಠ ದ್ವಾರ ತೆರೆದಿರುತ್ತೆ. ಹಾಗಾಗಿ ಮತ್ತು ವೈಕುಂಠ ಏಕಾದಶಿಯ ಮಹತ್ವ ಏನು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಪಾರಣೆ ಸಮಯನೂ ಹೇಳ್ತೀನಂತೆ. ಇನ್ನು ವೈಕುಂಠ ಏಕಾದಶಿ ದಿವಸ ಯಾವ ರಂಗೋಲಿಯನ್ನು ನಾವು ಹಾಕೋಬೇಕು ಅದನ್ನು ಸಹ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.